ಇನ್ನೂ ಏನ್ ಮುಖ ನೋಡ್ಕೊಂಡು ಇಲ್ಲೇ ನಿಂತಿದ್ದೀರಾ? ಮೊದಲು ಇಲ್ಲಿಂದ ಹೋಗಿ.
ಸಾರಿಕಾ, ನಿಜಕ್ಕೂ ನಾನು ದೊಡ್ಡ ತಪ್ಪು ಮಾಡಿದ್ದೀನಿ, ಅದು ನನಗೆ ಗೊತ್ತು. ಬೇಕಾದರೆ ಸ್ವಪ್ನ ಕಾಲಕ್ಕೆ ಬಿದ್ದು ಕ್ಷಮೆ ಕೇಳ್ತೀನಿ, ಆದರೆ ನಿಜವಾಗ್ಲೂ ನಿನ್ನ ಬಿಟ್ಟು ಇರೋ ಶಕ್ತಿ ನನಗಿಲ್ಲ. ಸ್ವಪ್ನ ನಿನಗೆ ಏನೇನೋ ಹೇಳ್ಕೊಟ್ಟಿದ್ದಾಳೆ, ಅದಕ್ಕೆ ನೀನು ಬೇರೆ ಮನೆ ಮಾಡ್ಕೊಂಡಿದೀಯ ಅಂತಾನೆ ನಾನು ಸ್ವಪ್ನಾಗ ಹೆದರ್ಸೋಕ್ಕೆ ಆ ರೀತಿ ಎಲ್ಲ ಮಾಡಿದೆ. ಅದು ಬಿಟ್ಟರೆ ಬೇರೆ ಯಾವ ಉದ್ದೇಶನೂ ಇರಲಿಲ್ಲ ಸಾರಿಕಾ.
ಅಲ್ಲ, ಸ್ವಪ್ನ ಮ್ಯಾಮ್ಗೆ ನೀವು ಮೋಸ ಮಾಡಿದ್ದು ಅಲ್ದೆ ಅವ್ರ ಈ ಥರ ಎಲ್ಲ ಹೇಳ್ಕೊಟ್ರು ಅಂತ ಹೇಗೆ ಅವ್ರ ಮೇಲೆ ಅನುಮಾನ ಪಟ್ರಿ ನೀವು?
ನೀನು ಸ್ವಪ್ನ ಕಂಡ್ರೆ ತುಂಬ ಬೆಲೆ ಕೊಡ್ತಿದ್ದೆ, ಅವಳನ್ನ ತುಂಬ ಗೌರವದಿಂದ ನೋಡ್ತಿದ್ದೆ. ಅದಕ್ಕೆ ಅವಳು ನಿನಗೆ ಸಹಾಯ ಮಾಡ್ತಿರ್ಬೋದು, ಅದಕ್ಕೆ ನೀನು ಅವಳನ್ನ ಪ್ರೀತಿಯಿಂದ ಕಾಣ್ತೀಯ ಅಂತ ಈ ರೀತಿ ಮಾಡಿದೆ. ಅಷ್ಟು ಬಿಟ್ಟರೆ ಬೇರೆ ಯಾವ ಉದ್ದೇಶನೂ ಇಲ್ಲ. ನಿಜವಾಗ್ಲೂ ಸಾರಿಕಾ, ನಾನು ಹೇಳ್ತಿರೋದು ನಿಜ.
ಸರಿ, ಇವಾಗ ನಿಮ್ ಪ್ರಕಾರ ನಾನು ಏನ್ ಮಾಡ್ಬೇಕು ಅಂತ?
ಏನು ಗೊತ್ತಾ, ನಾವಿಬ್ಬರು ತುಂಬ ಚೆನ್ನಾಗಿ ಜೀವನ ನಡ್ಸೋಣ ಸಾರಿಕಾ. ನಾನು ಎಲ್ಲಾದರೂ ಕೆಲಸ ಹುಡ್ಕೋತೀನಿ, ನೀನು ಹೇಗೋ ಕೆಲ್ಸಕ್ಕೆ ಹೋಗ್ತಿದ್ಯಾ ಅಲ್ವಾ? ಇಬ್ಬರು ಚೆನ್ನಾಗಿರೋಣ ಅಷ್ಟೇ.
ಇದನ್ನ ಸಾವಿರ ಸರಿ ಹೇಳಿದ್ದೀರಾ, ಆದ್ರೆ ಮತ್ತೆ ಮತ್ತೆ ತಪ್ಪು ಮಾಡ್ತಾನೆ ಬಂದಿದ್ದೀರಾ. ನೋಡಿ ಸಾತ್ವಿಕ್, ಇನ್ಯಾವತ್ತೂ ಕೂಡ ನಾನು ನಿಮ್ಮನ್ನ ನಂಬಲ್ಲ. ನಾನು ನಿಮ್ಮಿಂದ ಡಿವೋರ್ಸ್ ತಗೋಬೇಕು ಅಂತ ಡಿಸೈಡ್ ಮಾಡಿದ್ದೀನಿ.
ಏನು ಏನಂದೆ ನೀನು? ನನ್ನಿಂದ ಡಿವೋರ್ಸ್ ತಗೋಬೇಕು ಅಂತ ಡಿಸೈಡ್ ಮಾಡಿದ್ಯಾ?
ಹೌದು, ನನ್ನ ಜೀವನದಲ್ಲಿ ಯಾವ್ದು ಆಗ್ಬಾರ್ದು ಅಂತ ನಾನು ಅನ್ಕೊಳ್ತಿದ್ನೋ ಕಡೆಗೆ ಅದೇ ಆಗ್ತಿದೆ ಅನಿಸ್ತಿದೆ. ಯಾಕಂದ್ರೆ ನಿಮ್ಮ ಹತ್ರ ಬೈಸ್ಕೊಂಡು ಹೊಡೆಸ್ಕೊಂಡಿರೋಕೆ ನನ್ನಿಂದ ಆಗಲ್ಲ.
ಸಾರಿಕಾ, ಇನ್ಮೇಲೆ ಯಾವತ್ತೂ ನಾನು ನಿನ್ಮೇಲೆ ಕೈ ಮಾಡಲ್ಲ, ನಿಜವಾಗ್ಲೂ. ಪ್ಲೀಸ್, ಇದು ಒಂದ್ಸರಿ ನನಗೆ ಅವಕಾಶ ಕೊಡು.
ಏನ್ ಗ್ಯಾರಂಟಿ? ನೀವು ಇದೇ ಮಾತ ಎಷ್ಟು ಸತಿ ಹೇಳಿದ್ದೀರಾ? ನೀವು ಹೇಳಿದ್ದೆ ಹೇಳ್ತಿರ್ತೀರಾ, ಹಾಗೆ ಮಾಡೋದು ಮಾಡ್ತಿರ್ತೀರಾ. ನಾನು ಇಷ್ಟು ದಿನಗಳ ಕಾಲ ಕ್ಷಮಿಸ್ತಾನೆ ಬಂದಿದ್ದೀನಿ. ಇಲ್ಲ ಸಾತ್ವಿಕ್, ನೋಡಿ, ಸುಮ್ಮನೆ ಒಬ್ರಿಗೊಬ್ರು ಜಗಳ ಆಡೋದು ಇದ್ಯಾವುದು ಬೇಡ. ನಾವಿಬ್ರು ದೂರ ಆಗ್ಬಿಡೋಣ, ಅದೇ ಸರಿ ಅಂತ ನನಗೆ ಅನ್ನಿಸ್ತಾ ಇದೆ.
ಇಲ್ಲ ಸಾರಿಕಾ, ಇಲ್ಲ, ನಾವಿಬ್ರು ದೂರ ಆಗೋವಂಥ ಮಾತು ಯಾವತ್ತೂ ಕೂಡ ಆಡಬೇಡ. ನನ್ನಿಂದ ಸಹಿಸ್ಕೊಳಕ್ಕಾಗಲ್ಲ. ನಾನು ತುಂಬ ನೋವು ಅನುಭವಿಸ್ಬಿಟ್ಟಿದ್ದೀನಿ. ಪ್ಲೀಸ್, ನಾನು ನಿನಗೆ ನೋವು ಕೊಟ್ಟೆ ಅಂತ ನೀನು ನನಗದನ್ನು ವಾಪಸ್ ಕೊಡಬೇಡ ಪ್ಲೀಸ್ ಸಾರಿಕಾ. ನನಗೆ ಗೊತ್ತು ನಿನಗೂ ತುಂಬ ಬೇಜಾರಾಗಿದೆ ಅಂತ, ಆದರೂ ಕೂಡ ನೀನು ಯಾವುದನ್ನು ಮನಸ್ಸಲ್ಲಿ ಇಟ್ಕೊಳ್ದೇನೆ ಸರಿಯಾಗಿ ಊಟ ಮಾಡಿಲ್ಲ, ಬನ್ನಿ ಅಂತ ಹೇಳಿ ಪ್ರೀತಿಯಿಂದ ಅಡುಗೆ ಮಾಡಿ ಬಡಿಸ್ದೆ. ಇಷ್ಟೆಲ್ಲ ನನ್ನ ಮೇಲೆ ನಿನಗೆ ಪ್ರೀತಿ ಇಲ್ಲದೆ ಮಾಡಿದ್ಯಾ ಹಾಗಾದ್ರೆ?
ಸಾತ್ವಿಕ್, ನಿಮಗಂತೂ ಮನುಷ್ಯತ್ವ ಇಲ್ಲ ಅಂದ್ರೆ ನನ್ಗಿಲ್ವಾ? ನೋಡಿ, ಸ್ವಪ್ನ ಮ್ಯಾಮ್ ಕೂಡ ಅವತ್ತು ನಿಮ್ಗೆ ಆಕ್ಸಿಡೆಂಟ್ ಆಗಿದೆ ಅಂತ ನಂಬ್ಕೊಂಡು ಅಲ್ಲಿಗೆ ಬಂದರು. ಅವರು ಕೂಡ ಒಂದು ಮಾನವೀಯತೆ ದೃಷ್ಟಿಯಿಂದ ಬಂದಿದ್ದು. ಬಂದಿದ್ದಕ್ಕೆ ನೀವು ಅವ್ರಿಗೆ ಏನು ಮಾಡಿದ್ರಿ? ನೋಡಿ, ನಿಮ್ಮ ಜೊತೆ ಸುಮ್ಮನೆ ಇಲ್ಲದೆ ಇರೋದೆಲ್ಲ ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ದಯವಿಟ್ಟು ಇಲ್ಲಿಂದ ಹೊರಡಿ.
ನನಗೆ ಗೊತ್ತು ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಂತ.
ಸಾರಿಕಾ, ನಾನಂತೂ ಡಿವೋರ್ಸ್ ಪೇಪರ್ಗೆ ಸೈನ್ ಹಾಕಲ್ಲ. ನೀನಾಗೆ ನನಗೆ ಫೋನ್ ಮಾಡಿ, ಸಾತ್ವಿಕ್ ಇನ್ಮುಂದೆ ನಾವಿಬ್ಬರು ತುಂಬ ಖುಷಿಯಾಗಿರೋಣ ಬನ್ನಿ ಅಂತ ಹೇಳಬೇಕು. ಅಲ್ಲಿವರೆಗೂ ನಾನು ನಿನಗೆ ತೊಂದರೆ ಕೊಡಲ್ಲ. It's my promise. ಬರ್ತೀನಿ.
ತೊಂದರೆ ಕೊಡಲ್ಲ ತೊಂದರೆ ಕೊಡಲ್ಲ ಅಂತ ಹೇಳಿ ಹೇಳಿ ಪದೇ ಪದೇ ಬಂದು ತೊಂದರೆ ಕೊಡ್ತೀರಲ್ಲ, ನೋಡೋಣ. ಈ ಕಡೆ ಸ್ವಪ್ನ ಸಂತೋಷ್ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾಳೆ. ಏನೇ ಆಗಲಿ ಸಂತೋಷ್ ಅವ್ರನ್ನ ಮದುವೆ ಆಗೋ ಹುಡುಗಿ ತುಂಬಾನೇ ಅದೃಷ್ಟವಂತೆ. ಒಳ್ಳೆ ಗುಣ ನಡತೆ ಅಷ್ಟೇ ಅಲ್ಲ, ತುಂಬ ಬುದ್ಧಿವಂತರು, ಮಕ್ಕಳ ಜೊತೆ ಮಕ್ಕಳಾಗಿರ್ತಾರೆ, ಸ್ಕೂಲಲ್ಲಿ ಒಳ್ಳೆ ವಾತಾವರಣ ಕಲ್ಪಿಸ್ತಾರೆ. ನಿಜಕ್ಕವರು ಗ್ರೇಟ್ ಅಂತಾನೆ ಹೇಳಬೇಕು. ಅವ್ರ ಸ್ಕೂಲಿಗೆ ಬಂದಾಗ್ಲಿಂದ ನಾನು ತುಂಬಾ ಖುಷಿಯಾಗಿದ್ದೀನಿ. ಅವ್ರನ್ನ ನೋಡಿ ತುಂಬಾನೇ ಕಲಿಯೋದಿದೆ. ಸ್ವಪ್ನ ಇದೇ ಯೋಚನೆಲಿ ಎರಡು ದಿನ ಕಳೀತಾಳೆ. ಯಾಕೆಲ್ಲರೂ ಹೀಗೆ ನೋಡ್ತಾ ನಿಂತಿದ್ದೀರಾ? ಏನಾಯ್ತು? ಏನಿಲ್ಲ ಮ್ಯಾಮ್, ಸಂತೋಷ್ ಸರ್ದು ಎಂಗೇಜ್ಮೆಂಟ್ ಆಯ್ತಲ್ಲ, ಇವತ್ತವ್ರು ಸ್ಕೂಲಿಗೆ ಬರ್ತಾರಲ್ಲ, ಎಲ್ಲರೂ ವಿಶ್ ಮಾಡೋಣ ಅಂತ ಕಾಯ್ಕೊಂಡು ನಿಂತಿದ್ವಿ ಅಷ್ಟೇ. ಹೌದು, ಅವರಿಗೋಸ್ಕರನೇ ಕಾಯ್ತಾ ಇದ್ವಿ.
ನೋಡಿ ಮ್ಯಾಮ್, ನಮ್ಮನ್ನು ಯಾರನ್ನೂ ಎಂಗೇಜ್ಮೆಂಟ್ಗೆ ಇನ್ವೈಟೇ ಮಾಡಲಿಲ್ಲ ಸರ್. ಅವರೊಬ್ಬರೇ ಹೋಗಿ ಎಂಗೇಜ್ಮೆಂಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ.
ವಿನಯ್ ಸರ್, ಎಂಗೇಜ್ಮೆಂಟ್ಗೆ ನಾವೇನಕ್ಕೆ ಹೇಳಿ, ಅವ್ರ ಹುಡುಗಿ ಒಬ್ರಿದ್ರೆ ಆಯ್ತು ಅಷ್ಟೇ ತಾನೇ <laughs> ಅಲ್ವಾ ಮ್ಯಾಮ್? ಹೌದು.
ಮ್ಯಾಮ್, ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕಿತ್ತು.
ಹೇಳಿ, ಏನು ಹೆಲ್ಪ್?
ಅಂಥದ್ದೇನಿಲ್ಲ ಮ್ಯಾಮ್, ಹೇಗೂ ಹೆಚ್ಚಮ್ ಇಲ್ವಲ್ಲ, ಸಂತೋಷ್ ಎಂಗೇಜ್ಮೆಂಟ್ ಆಗಿದ್ದ ಖುಷಿಗೆ ನಾವೆಲ್ಲ ಅವ್ರ ಹತ್ರ ಯಾಕೆ ಪಾರ್ಟಿ ಕೊಡಿಸು ಅಂತ ಕೇಳಬಾರ್ದು ಮ್ಯಾಮ್? ನೀವು ಹೇಳಿದ್ರೆ ಅವ್ರು ಖಂಡಿತ ಪಾರ್ಟಿ ಕೊಡ್ಸೇ ಕೊಡಿಸ್ತಾರೆ. ಪ್ಲೀಸ್ ಮ್ಯಾಮ್, ನೀವೇ ಅವ್ರು ಬಂದ್ಮೇಲೆ ಕೇಳಿ.
ಸ್ವಪ್ನ ಯೋಚನೆಗಳೇ ಬೇರೆ ಇರುತ್ತೆ. ಎಲ್ಲಿ ಸಂತೋಷ್ ಅವ್ರು ಬಂದ್ಮೇಲೆ ನನ್ನ ಮನಸ್ಸಲ್ಲಿರೋ ಭಾವನೆಗಳನ್ನೆಲ್ಲ ಅವ್ರ ಹತ್ರ ವ್ಯಕ್ತಪಡಿಸ್ಬಿಡ್ತೀನೋ, ಅವ್ರದ್ದು ಆಲ್ರೆಡಿ ಎಂಗೇಜ್ಮೆಂಟ್ ಆಗಿರುತ್ತೆ, ಏನೇನೋ ಯೋಚನೆಗಳು ಅವಳ ತಲೆಯಲ್ಲಿ ಓಡ್ತಾ ಇರುತ್ತೆ.
ಸ್ವಪ್ನ ಮ್ಯಾಮ್, ನಾನು ಕೇಳಿದ್ರೆ ಸಂತೋಷ್ ಸರು ಪಾರ್ಟಿನೂ ಬೇಡ ಏನೂ ಬೇಡ ಅಂದ್ಬಿಡ್ತಾರೆ. ಅದೇ ನೀವು ಕೇಳಿದ್ರೆ ಖಂಡಿತ ಕೊಡ್ಸೇ ಕೊಡಿಸ್ತಾರೆ. ಯಾಕಂದರೆ ನಿಮ್ಮೇಲೆ ಅವ್ರಿಗೆ ತುಂಬಾ ಗೌರವ.
ಹೌದು ಮ್ಯಾಮ್, ವಿನಯ್ ಸರ್ ಹೇಳ್ತಿರೋದು ನಿಜ.
Good morning ma'am. Good morning everybody. Congrats sir.
Congratulation sir.
ಅಲ್ಲ, ನೀವೆಲ್ಲ ಯಾಕೆ ನನಗೆ ಕಂಗ್ರಾಟ್ಸ್ ಹೇಳ್ತಾ ಇದ್ದೀರಾ? ನೋಡಿ ಮ್ಯಾಮ್, ಪಾರ್ಟಿ ಕೊಡಿಸ್ಬೇಕಾಗತ್ತೆ ಅಂತ ಸಂತೋಷ್ ಸರು ಪ್ಲೇಟೇ ಚೇಂಜ್ ಮಾಡ್ತಾ ಇದ್ದಾರೆ.
ನೀವೇನೇ ಮಾಡಿದ್ರು ನಮ್ಮಿಂದ ಅಂತೂ ತಪ್ಪಿಸ್ಕೊಳಕ್ಕಾಗಲ್ಲ.
ಅಲ್ಲ, ನೀವೆಲ್ಲ ಏನು ಮಾತಾಡ್ತಿದ್ದೀರಾ? ನನಗೆ ಒಂದು ಅರ್ಥ ಆಗ್ತಿಲ್ಲ.
ಸರ್, ಎಂಗೇಜ್ಮೆಂಟ್ ಆಯ್ತಲ್ಲ, ಅದಕ್ಕೆ ಪಾರ್ಟಿ ಕೊಡಿಸಿ ಅಂತ ಕೇಳ್ತಾ ಇದೀವಿ ಎಲ್ಲರೂ.
ಅಲ್ಲ, ನನ್ನ ಎಂಗೇಜ್ಮೆಂಟ್ ಆಯಿತು ಅಂತ ಯಾರು ಹೇಳಿದ್ ನಿಮಗೆ? ಯಾರು ಯಾಕೆ ಹೇಳಬೇಕು? ಎಂಗೇಜ್ಮೆಂಟ್ ಇದೆ, ಎರಡು ಮೂರು ದಿನ ಲೀವ್ ಬೇಕು ಅಂತ ಲೀವ್ ಲೆಟ್ರ್ ಕೊಟ್ಟು ಹೋಗಿದ್ದೀರಾ. ನಮಗೇನು ವಿಷಯ ಗೊತ್ತಿಲ್ಲ ಅಂತ ತಿಳ್ಕೊಂಡ್ರಾ? ವಿನಯ್ ಸರ್, ಎಂಗೇಜ್ಮೆಂಟ್ ಇದೆ, ಟೂ ತ್ರೀ ಡೇಸ್ ಲೀವ್ ಬೇಕು ಅಂತ ಲೀವ್ ಲೆಟ್ರ್ ಬರೆದಿದ್ದೇನೋ ನಿಜ, ಆದರೆ ಎಂಗೇಜ್ಮೆಂಟ್ ನಂದಲ್ಲ, ನನ್ನ ಕಸಿನ್ದು.
ಈ ವಿಷಯ ಕೇಳಿದ ತಕ್ಷಣ ಸ್ವಪ್ನಂಗೆ ತುಂಬಾನೇ ಖುಷಿ ಆಗುತ್ತೆ. ಹೌದಾ?
ಹೌದು.
ನಿಮ್ದು ಎಂಗೇಜ್ಮೆಂಟ್ ಆಗಿರುತ್ತೆ, ನಾಳೆ ನಮಗೆಲ್ಲ ಪಾರ್ಟಿ ಕೊಡ್ಸಿ ಅಂತ ನಾವೆಲ್ಲ ಕೇಳೋಣ ಅಂತ ರೆಡಿಯಾಗಿದ್ರೆ ನೀವೇನ್ ಸರ್ ಈ ರೀತಿ ಮಾಡ್ಬಿಟ್ರಿ?
ಅಯ್ಯೋ, ನಾನೇನು ಮಾಡಿದೆ? ನೀವೇ ಇಲ್ಲದೆ ಇರೋದನ್ನೆಲ್ಲ ಕಲ್ಪನೆ ಮಾಡ್ಕೊಂಡಿರೋದು. ನಾನು ಹೇಳಿದ್ನ ನಿಮಗೆ ನನ್ನ ಎಂಗೇಜ್ಮೆಂಟ್ ಅಂತ? ಅದು ಅಲ್ಲದೆ ನಿಮ್ಮನ್ನೆಲ್ಲ ನನ್ನ ಎಂಗೇಜ್ಮೆಂಟ್ ಕರೀದೇನೆ ಎಂಗೇಜ್ಮೆಂಟ್ ಮಾಡ್ಕೊಳ್ತೀನಾ ಹೇಳಿ?
ಹೋಗ್ಲಿ ಬಿಡಿ, ಯಾರೂ ಬೇಜಾರು ಮಾಡ್ಕೋಬೇಡಿ. ನಾನೇ ನಿಮ್ಗೆ ನಾಳೆ ಪಾರ್ಟಿ ಕೊಡಿಸ್ತೀನಿ, ಸರಿನಾ?
ಸರಿ ಮ್ಯಾಮ್, ಯಾರೋ ಒಬ್ರು ಒಟ್ನಲ್ಲಿ ನಮಗೆ ಪಾರ್ಟಿ ಸಿಕ್ಕರೆ ಸಾಕು ಅಷ್ಟೆ.
<laughs> ಸರಿ, ಹೋಗಿ ನಿಮ್ ನಿಮ್ ಕ್ಲಾಸ್ ತಗೊಳ್ಳಿ.
ಮ್ಯಾಮ್, ನೀವಾದರೂ ಅವ್ರಿಗೆ ಹೇಳಬೇಕು ತಾನೆ ನಂದಲ್ಲ ಎಂಗೇಜ್ಮೆಂಟ್ ಅಂತ?
ಆ, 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 ಅದು ನನಗೆ ಗೊತ್ತಿದ್ರೆ ತಾನೇ ನಾನು ಅವ್ರಿಗೆ ಹೇಳಕ್ಕೆ. ನಾನು ಕೂಡ ನಿಮ್ಮ ಎಂಗೇಜ್ಮೆಂಟೇ ಇರಬೇಕು ಅಂತ ಅನ್ಕೊಂಡಿದ್ದೆ.
ಅಯ್ಯೋ, ನೀವು ಕೂಡ ನನ್ನ ಎಂಗೇಜ್ಮೆಂಟ್ ಅಂತ ತಿಳ್ಕೊಂಡಿದ್ರಾ? ಇಲ್ಲ, ನನ್ನ ಕಸಿನ್ದು. ನನ್ನ ಎಂಗೇಜ್ಮೆಂಟ್ ದಿನ ಯಾವಾಗ ಬರುತ್ತೋ ಗೊತ್ತಿಲ್ಲ. ಸರಿ ಮ್ಯಾಮ್, ನಾನು ಕ್ಲಾಸಿಗೆ ಹೋಗ್ತೀನಿ.
ಸಂತೋಷ್ ಸರ್ಗೆ ಎಂಗೇಜ್ಮೆಂಟ್ ಆಗಿಲ್ಲ, ಆಗಿರೋದು ಅವ್ರ ಕಸಿನ್ಗೆ. ಹಾಗಾದ್ರೆ ನಾನ್ ಕಂಡ್ ಕನ್ಸು ನಿಜ ಆಗುತ್ತಾ? ಸಿದ್ದಯ್ಯ, ಆ, ಹೋಗಿ ಸಂತೋಷ್ ಸರ್ನ ಕರೀರಿ, ಮೇಡಮ್ ಕರಿತಾ ಇದ್ದಾರೆ ಅಂತ ಹೇಳಿ.
ಸರಿ ಮೇಡಮ್, ಆಯಿತು.
ಹೇಗಾದ್ರೂ ಮಾಡಿ ಇವ್ರ ಮನ್ಸಲ್ಲಿ ಯಾವ್ದಾದ್ರೂ ಹುಡುಗಿ ಇದ್ದಾರ, ಇವ್ರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನು ಅನ್ನೋದನ್ನೆಲ್ಲ ತಿಳ್ಕೊಬೇಕಲ್ಲ. ಏನ್ ಮಾಡೋದು?
ಸ್ವಪ್ನ ಮೇಡಮ್.
ಸರ್, ಬನ್ನಿ.
ಏನೋ ಕರೆದ್ರಂತೆ, ಸಿದ್ದಯ್ಯ ಹೇಳಿದ್ರು.
ಆ, ಅದು ನಿಮ್ಮ ಹತ್ರ ಯಾವುದೋ ಒಂದು ವಿಷಯ ಡಿಸ್ಕಸ್ ಮಾಡೋಣ ಅಂತ ಕರೆದೆ, ಸಡನ್ನಾಗಿ ಮರ್ತೋಯ್ತು.
ಹೌದಾ, ಸರಿ, ನೆನಪು ಬಂದಮೇಲೆ ಹೇಳಿ ಕಳಿಸಿ, ನಾನು ಬರ್ತೀನಿ.
ಆ, ಆ, ಸಂತೋಷ್ ಸರ್, ಅದು ಎಲ್ರಿಗೂ ನಾಳೆ ಪಾರ್ಟಿ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ. ಪಾರ್ಟಿಗೆ ಏನು ಖರ್ಚಾಗುತ್ತೆ ಅದನ್ನ ನಾನು ಕೊಡ್ತೀನಿ, ಆದರೆ ಬಾಕಿ ವ್ಯವಸ್ಥೆ ಎಲ್ಲ ನೀವೇ ಮಾಡಬೇಕು.
ಓಕೆ ಮ್ಯಾಮ್, ನಾನು ನಿಮ್ಮನ್ನ ಒಂದು ಪ್ರಶ್ನೆ ಕೇಳ್ಬೋದಾ?
ಕೇಳಿ.
ಅಲ್ಲ, ನಾಳೆ ನೀವು ಯಾಕೆ ಪಾರ್ಟಿ ಕೊಡಿಸ್ತಿದ್ದೀರಾ ಅಂತ ಕೇಳ್ತಾ ಇದ್ದೀನಿ.
ಯಾಕೆ ಅಂದ್ರೆ ನಿಮ್ಮ ಎಂಗೇಜ್ಮೆಂಟ್ ಆಗ್ಲಿಲ್ವಲ್ಲ, ಅದಕ್ಕೆ. ಇಷ್ಟು ಹೇಳಿ ಸ್ವಪ್ನ ಅಲ್ಲಿಂದ ಹೊಟ್ಟೋಗ್ತಾಳೆ.
ಅಲ್ಲ, ನನ್ನ ಎಂಗೇಜ್ಮೆಂಟ್ ಆಗದೆ ಇರೋಕ್ಕೂ ಇವ್ರು ಎಲ್ರಿಗೂ ಪಾರ್ಟಿ ಕೊಡ್ಸೋಕ್ಕೂ ಏನು ಸಂಬಂಧ?
ನನಗಂತೂ ಇವತ್ತು ತುಂಬಾ ಸಂತೋಷ ಆಗ್ತಿದೆ. ನಾನಂತೂ ಹೆದರ್ಕೊಂಡ್ಬಿಟ್ಟಿದ್ದೆ ಎಂಗೇಜ್ಮೆಂಟ್ ಆಗೋಯ್ತು ಅಂತ. ನಾಳೆ ಎಲ್ರಿಗೂ ಹೇಗೋ ಪಾರ್ಟಿ ಕೊಡಿಸ್ತಿದ್ದೀನಲ್ವಾ, ಹೇಗಾದ್ರೂ ಮಾಡಿ ನನ್ನ ಪ್ರೀತಿನ ಸಂತೋಷ್ ಸರ್ಗೆ ಅರ್ಥ ಮಾಡಿಸ್ಬೇಕು. ಮನೆಗೆ ಹೋದ್ಮೇಲೆ ಸುಷ್ಮಿತನ್ನೇ ಕೇಳ್ತೀನಿ, ಏನಾದ್ರೂ ಒಂದು ಐಡಿಯಾ ಕೊಡು ಅಂತ. ದೇವ್ರೆ, ಸಂತೋಷ್ ಸರ್ ನನ್ನ ಪ್ರಪೋಸಲ್ನ ಒಪ್ಕೊಳ್ಳೋ ಹಾಗೆ ಮಾಡಪ್ಪ. ಮ್ಯಾಮ್, ಸಾರಿಕಾ, ನೀವು ಕ್ಲಾಸಿಗೆ ಹೋಗ್ದೆ ಇಲ್ಲೇನು ಮಾಡ್ತಿದ್ದೀರಾ? ಅದು ನಾನು ಅಟೆಂಡೆನ್ಸಲ್ಲಿ ಸೈನ್ ಹಾಕೋದು ಮರ್ತ್ಬಿಟ್ಟಿದ್ದೆ, ಅದಕ್ಕೆ ಹಾಕೋಣ ಅಂತ ಬಂದೆ. ಹೌದಾ, ಸರಿ ಆಯಿತು. ಮ್ಯಾಮ್, ನಿಮ್ಮ ಸೆಲೆಕ್ಷನ್ ಸೂಪರ್. ಆದಷ್ಟು ಬೇಗ ನಿಮ್ಮಿಬ್ಬರನ್ನ ಒಂದು ಮಾಡೋ ಜವಾಬ್ದಾರಿ ನಂದು. ಸರ್, ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು.
ಹೇಳಿ ಮ್ಯಾಮ್, ಏನು ವಿಷಯ?
Sir, if you don't mind, ಸ್ವಲ್ಪ ಹೊರಗಡೆ ಹೋಗಿ ಮಾತಾಡೋಣ. ನೀವು ನನ್ನ ಜೊತೆ ಬರ್ತೀರಾ?
ಹೊರಗಡೆನಾ?
ಹೌದು.
ಸರಿ.
ಸಾರಿಕಾ ಸಂತೋಷ್ನ ಬೀಚ್ ಹತ್ರ ಕರ್ಕೊಂಬರ್ತಾಳೆ.
ಮೇಡಮ್, ಏನೋ ಮಾತಾಡಬೇಕು ಅಂದರೆ?
ಸರ್, ನಾನು ನಿಮಗೊಂದು ವಿಷಯ ಹೇಳಬೇಕು, ಆದರೆ ಅದನ್ನು ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ.
ಪರವಾಗಿಲ್ಲ, ಹೇಳಿ.
ಸರ್, ನೀವು ಅವತ್ತು ಹೇಳಿದ್ರಿ, ನೀವು ಎಲ್ಲಿರ್ತೀರೋ ಅಲ್ಲಿ ಎಲ್ಲರೂ ಖುಷಿಯಾಗಿರ್ಬೇಕು, ನಗ್ನಗ್ತಾ ಇರಬೇಕು ಅನ್ನೋದೇ ನಿಮ್ಮ ಆಸೆ ಅಂತ.
ಹಾಂ ಹೌದು, ಅದು ನಿಜನೇ.
ಸರ್, ನಾನು ಡೈರೆಕ್ಟಾಗಿ ಒಂದು ಪ್ರಶ್ನೆ ಕೇಳ್ತೀನಿ, ನೀವು ಉತ್ತರ ಕೊಡ್ತೀರಾ?
ಏನದು?
ಸ್ವಪ್ನ ಮ್ಯಾಮ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ತುಂಬ ಒಳ್ಳೆ ಹುಡುಗಿ, ವಿದ್ಯಾವಂತೆ, ರೂಪವಂತೆ, ಗುಣವಂತೆ, ಎಲ್ಲರ ಜೊತೆನೂ ಚೆನ್ನಾಗಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಮಕ್ಕಳಿಗಂತೂ ಅವರಂದ್ರೆ ಸಖತ್ ಇಷ್ಟ. ಇಷ್ಟೇ ನಾನು ಅವ್ರ ಬಗ್ಗೆ ಅರ್ಥ ಮಾಡ್ಕೊಂಡಿರೋದು.
ಅಕಸ್ಮಾತ್ ಏನಾದರೂ ಸ್ವಪ್ನ ಮ್ಯಾಮ್ ನಿಮಗೆ ಪ್ರಪೋಸ್ ಮಾಡಿದ್ರೆ ನೀವು ಅವರನ್ನ ಒಪ್ಕೊಳ್ತೀರಾ?
ಅದು ಸರಿ, ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀರಾ ನೀವು?
ಅದೆಲ್ಲ ಬಿಡಿ ಸರ್, ನಾನು ಕೇಳಿದ್ದಕ್ಕೆ ಉತ್ತರ ಕೊಡಿ.
ಅಷ್ಟೊಂದು ಅದೃಷ್ಟನ ನಾನು ಪಡ್ಕೊಂಡು ಬಂದಿಲ್ಲ ಬಿಡಿ.
ಹಾಗ್ಯಾಕೆ ಅನ್ಕೊಳ್ತೀರಾ ಸರ್? ಯಾರಿಗೊತ್ತು, ಆ ಅದೃಷ್ಟ ನಿಮ್ಮನ್ನ ಹುಡ್ಕೊಂಡು ಬರ್ಬೋದು. ಅದಕ್ಕೆ ನೀವು ಮೊದಲೇ ಪ್ರಿಪೇರ್ ಆಗಿರಿ ಅಂತ ಹೇಳ್ತಾ ಇದ್ದೀನಿ.
ಮ್ಯಾಮ್, ನೀವು ಏನು ಮಾತಾಡ್ತಿದ್ದೀರಾ? ನನಗೆ ಒಂದು ಅರ್ಥ ಆಗ್ತಿಲ್ಲ. ನೀವು ಮಾತಾಡ್ತಿರೋದು ಒಂಥರ ಒಗಟೊಗಟಾಗಿದೆ.
ಸರ್, ಸ್ವಪ್ನ ಮ್ಯಾಮ್ ಬಗ್ಗೆ ನೀವು ಇಷ್ಟೋ ತನಕ ಏನೇನು ಹೇಳಿದ್ರಿ ಅದೆಲ್ಲ ನಿಜಾನೇ. ಆದರೆ ಅವ್ರ ಬಗ್ಗೆ ಇನ್ನೂ ಕೆಲವು ವಿಷಯಗಳನ್ನು ನೀವು ತಿಳ್ಕೋಬೇಕು. ಅದನ್ನು ನಾನು ನಿಮ್ಗೆ ಹೇಳಬೇಕು ಅಂತ ಬಂದಿದ್ದೀನಿ.
ಅಲ್ಲ ಮ್ಯಾಮ್, ನಾನು ಯಾಕೆ ಅವ್ರ ಬಗ್ಗೆ ತಿಳ್ಕೋಬೇಕು? ನೀವು ಯಾಕೆ ನನಗೆ ಇದನ್ನೆಲ್ಲ ಕೇಳ್ತಾ ಇದ್ದೀರಾ? ಪ್ಲೀಸ್ ದಯವಿಟ್ಟು ಅದನ್ನು ಹೇಳಿ ಮೊದಲು.
ಸರ್, ಸ್ವಪ್ನ ಮ್ಯಾಮು ಈಗಾಗಲೇ ಸಾಕಷ್ಟು ನೋವುಗಳನ್ನು ಅನುಭವಿಸಿದ್ದಾರೆ. ನಾಳೆ ಅವ್ರ ಲೈಫ್ ಚೆನ್ನಾಗಿರ್ಬೇಕು ಅಂದರೆ ನೀವು ಅವರನ್ನು ಮದುವೆ ಮಾಡಿಕೊಂಡ್ರೆ ಮಾತ್ರ ಅಂತ ನನಗನ್ಸುತ್ತೆ. ಅವ್ರು ಇಷ್ಟಪಡ್ತಿರೋದು ಅದನ್ನೇ. ಇವತ್ತು ನಾನು ಅಟೆಂಡೆನ್ಸ್ಗೆ ಸೈನ್ ಹಾಕ್ತಿಲ್ಲ ಅಂತ ಬೆಳಗ್ಗೆ ಆಫೀಸ್ ರೂಮ್ಗೆ ಹೋದೆ. ಆಗ ಅವರಷ್ಟಕ್ಕೆ ಅವರು ಮಾತಾಡ್ಕೊಳ್ತಿರೋದನ್ನು ನಾನು ಕೇಳಿಸ್ಕೊಂಡೆ. ನಾಳೆ ಸಂತೋಷ್ ಸರ್ಗೆ ಪ್ರಪೋಸ್ ಮಾಡಿದಾಗ ನನ್ನ ಪ್ರಪೋಸಲ್ನ ಅವರು ಒಪ್ಕೊಳ್ಳಂಗೆ ಮಾಡಪ್ಪ ದೇವ್ರೆ ಅಂತ ದೇವ್ರನ್ನ ಬೇಡ್ಕೊಳ್ತಿದ್ರು.
ಹೌದಾ? ನೀವು ಹೇಳ್ತಿರೋದು ನಿಜನಾ? ನಿಜ ಹೇಳಬೇಕಂದ್ರೆ ಸ್ವಪ್ನ ನಮ್ಮ ಬಗ್ಗೆ ನನಗೂ ಇಷ್ಟ ಇದೆ. ಆದರೆ ಅವರು ನನ್ನನ್ನು ಇಷ್ಟಪಡ್ತಿದ್ದಾರೆ ಅಂದರೆ ನನಗೆ ನಂಬೋಕ್ಕೆ ಆಗ್ತಿಲ್ಲ. ಅದಕ್ಕೆ ಹೇಳಿದ್ದು ಆ ಥರ ಅದೃಷ್ಟ ನಾನು ಪಡ್ಕೊಂಡು ಬಂದಿಲ್ಲ ಅಂತ. ಹಾಂ ಸಾರಿಕಾ ಅವರೇ, ಇವಾಗ ನನಗೆ ಫ್ಲ್ಯಾಶ್ ಆಗ್ತಿದೆ. ಬೆಳಗ್ಗೆ ನೀವೆಲ್ಲ ಕ್ಲಾಸಿಗೆ ಹೋದ್ಮೇಲೆ ನಾನು ಅವ್ರನ್ನ ಕೇಳಿದೆ, ಮ್ಯಾಮ್ ನೀವೇನಕ್ಕೆ ಪಾರ್ಟಿ ಕೊಡಿಸ್ತಿದ್ದೀರಾ ಅಂತ. ಅದಕ್ಕೆ ನಿಮ್ಗೆ ಎಂಗೇಜ್ಮೆಂಟ್ ಆಗಲಿಲ್ವಲ್ಲ ಅದಕ್ಕೆ ಅಂತ ಹೇಳಿ ತಕ್ಷಣ ಅಲ್ಲಿಂದ ಹೊರಟೋದ್ರು. ಇವಾಗ ನನಗೆ ಅವ್ರು ಯಾಕೆ ಹಾಗೆ ಅಂದರು ಅಂತ ಅರ್ಥ ಆಗ್ತಿದೆ.
ಸರ್, ನಿಮಗಿನ್ನೂ ಅರ್ಥ ಆಗದೆ ಇರೋ ವಿಷಯಗಳು ಸಾಕಷ್ಟಿದೆ.
ಹೌದಾ? ಏನದು?
ಸರ್, ನಾನೀಗ ಹೇಳೋ ವಿಷಯನ ನೀವು ಯಾವ ರೀತಿ ತಗೊಳ್ತೀರೋ ನನಗೆ ಗೊತ್ತಿಲ್ಲ, ಆದರೆ ನಾನು ಇದನ್ನು ಹೇಳಲೇಬೇಕು. ಏನಂದರೆ, ಸಾರಿಕಾ ಇದುವರೆಗೂ ಸ್ವಪ್ನ ಜೀವನದಲ್ಲಿ ಏನೇನು ನಡೆದಿದೆಯೋ ಆ ಎಲ್ಲ ವಿಷಯನೂ ಸಂತೋಷ್ಗೆ ಹೇಳ್ತಾಳೆ.
ಹೌದಾ? ಇಷ್ಟೆಲ್ಲ ನಡೆದಿದ್ಯಾ?
ಹೌದು ಸರ್, ಸ್ವಪ್ನ ಮ್ಯಾಮ್ನ ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ. ಅವರು ಸಾತ್ವಿಕ್ನ ತುಂಬ ನಂಬಿದ್ರು. ಪಾಪ, ಗೊತ್ತೋ ಗೊತ್ತಿಲ್ಲದೇನೋ ಅವನನ್ನು ಇಷ್ಟಪಟ್ಟು ಇಷ್ಟೆಲ್ಲ ಅನುಭವಿಸಿದ್ದಾರೆ. ಈಗಲೂ ನಿಮಗೆ ಸ್ವಪ್ನ ಮ್ಯಾಮ್ನ ನಾಳೆ ನಾನು ಚೆನ್ನಾಗಿ ನೋಡ್ಕೊಳ್ತೀನಿ ಅನ್ನೋ ಮನಸ್ಸಿದ್ರೆ ಮಾತ್ರ ಅವ್ರ ಪ್ರಪೋಸಲ್ನ ಒಪ್ಕೊಳ್ಳಿ. ನನಗೆ ಗೊತ್ತಿರೋ ಹಾಗೆ ಅವ್ರು ಎಲ್ಲ ವಿಷಯನೂ ಹೇಳೇ ಹೇಳ್ತಾರೆ, ಯಾವುದೂ ನಿಮ್ಮ ಹತ್ರ ಮುಚ್ಚಿಡಲ್ಲ. ನಾನು ಯಾಕೆ ಎಲ್ಲ ವಿಷಯ ನಿಮ್ಮ ಹತ್ರ ಹೇಳ್ದೆ ಅಂದರೆ, ನಾಳೆ ಸಾತ್ವಿಕ್ ಸ್ವಪ್ನ ಮದುವೆ ಆಯಿತು ಅಂತ ಗೊತ್ತಾದಾಗ ಮತ್ತೆ ಅವ್ನು ಟಾರ್ಚರ್ ಕೊಡಲ್ಲ ಅಂತ ಏನು ಗ್ಯಾರಂಟಿ? ಇದರಿಂದ ನಾಳೆ ನಿಮ್ಮ ಜೀವನನೂ ಹಾಳಾಗಬಾರ್ದಲ್ವಾ? ಅದಕ್ಕೆ ಹೇಳ್ತಾ ಇದ್ದೀನಿ, ಆದಷ್ಟು ಸಾತ್ವಿಕ್ ಸ್ವಪ್ನ ಮ್ಯಾಮ್ ತಂಟೆಗೆ ಹೋಗದೆ ಇರೋ ಹಾಗೆ ನಾನು ನೋಡ್ಕೊಳ್ತೀನಿ. ಇದ್ರ ಮೇಲೆ ನಿಮ್ಮಿಷ್ಟ ಸರ್. ಆದರೆ ಅವ್ರು ಪ್ರಪೋಸ್ ಮಾಡಿದ ತಕ್ಷಣ ಒಪ್ಕೊಂಡು ನಾಳೆ ಏನೇ ಸಮಸ್ಯೆ ಆದರೂ ಇಲ್ಲ ನನಗಾಗಲ್ಲ ಅಂತ ನೀವು ಅವ್ರನ್ನ ಬಿಟ್ಟು ಹೋಗಬಾರ್ದು. ಯಾಕಂದರೆ ಈಗಾಗಲೇ ಅವರು ತುಂಬ ನೊಂದಿದ್ದಾರೆ, ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ.
ನೀವು ಎಲ್ಲ ವಿಷಯನೂ ಹೇಳಿ ಒಳ್ಳೇದು ಮಾಡಿದ್ರಿ ಮೇಡಮ್. ನಾನು ಪ್ರೀತಿ ಮಾಡ್ದವನೆ. ನನ್ನ ಹುಡುಗಿನ ನಾನು ಎಷ್ಟೆಲ್ಲ ಚೆನ್ನಾಗಿ ನೋಡ್ಕೋಬೇಕು ಅಂತ ಕನ್ಸ್ಕೊಂಡಿದ್ದೆ ಗೊತ್ತಾ? ಆದರೆ ಅವಳಿಗೆ ಅದೃಷ್ಟ ಇಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಯಾಕಂದರೆ ನಾನು ಏನು ಹೇಳಿದ್ರು ಅವಳಿಗೆ ತಪ್ಪಾಗೆ ಕಾಣಿಸೋದು. ನಾನು ಒಂದು ಮಾತಾಡಿದ್ರೆ ಅವಳದ್ರನ್ನ ಹತ್ತಾರು ಥರ ತಿಳ್ಕೊಂಡು, ಏನೇನೋ ಅರ್ಥ ಮಾಡಿಕೊಂಡು, ಸುಮ್ಮನೆ ಜಗಳ ಮಾಡಿಕೊಂಡು, ಕಡೆಗೆ ಇವ್ ನನಗೆ ಟಾರ್ಚರ್ ಕೊಡ್ತಾನೆ ಅಂತ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ಲು. ಬಿಡಿ, ಈಗ ಯಾಕದೆಲ್ಲ.
ಸರ್, ನಿಮ್ಮಂಥ ಹುಡುಗನ ಪಡೆಯೋಕ್ಕೆ ಸ್ವಪ್ನ ಮ್ಯಾಮ್ ಎಷ್ಟು ಅದೃಷ್ಟ ಮಾಡಿದ್ರೋ, ಅವರಂಥ ಹುಡುಗಿ ಪಡೆಯೋಕ್ಕೆ ನೀವು ಅಷ್ಟೇ ಅದೃಷ್ಟ ಮಾಡಿದ್ದೀರಾ. ಇಷ್ಟು ನಾನು ಹೇಳಬಲ್ಲೆ ಅಷ್ಟೇ. ನಾನು ಎಲ್ಲ ವಿಚಾರನೂ ನಿಮ್ಗೆ ಹೇಳಿದ್ದೀನಿ. ನಾನು ಬಲವಂತ ಮಾಡ್ತಿಲ್ಲ. ನೀವು ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬನ್ನಿ. ಸರಿ ಸರ್, ನಾನೇನು ಬರ್ತೀನಿ.
Okay ma'am. ಪಾಪ ಸಾರಿಕಾ ಮ್ಯಾಮ್, ತನ್ನ ಜೀವನ ಹಾಳಾಗ್ತಿದ್ರು ಸ್ವಪ್ನ ಜೀವನ ಚೆನ್ನಾಗಿರಲಿ ಅಂತ ಆಸೆ ಪಡ್ತಾ ಇದ್ದಾರೆ.
ಸ್ವಪ್ನ ಸಂತೋಷ್ಗೆ ಪ್ರಪೋಸ್ ಮಾಡ್ತಾಳ? ಸಂತೋಷ್ ಆ ಪ್ರಪೋಸಲ್ನ ಒಪ್ಕೋತಾನ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.